ಹಿರಿಯ ರೈತ ಹೋರಾಟಗಾರ ದಿವಂಗತ ಕೋಣಸಾಲೆ ನರಸರಾಜ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಮಂಡ್ಯ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ಎಲ್ ಕೆಂಪೇಗೌಡರ ಸಮ್ಮುಖದಲ್ಲಿ ಕೋಣಸಾಲೆ ನರಸರಾಜರವರ ನೆನಪಿನ ದಿನಾಚರಣೆಯನ್ನು ಕೋಣಸಾಲೆ ಗ್ರಾಮದ ಅವರ ತೋಟದ ಮನೆಯಲ್ಲಿ ಆಚರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಎಲ್ ಕೆಂಪೇಗೌಡ ಅವರು ಕೋಣಸಾಲೆ ನರಸರಾಜ್ ಅವರ ಹೋರಾಟದ ದಿನಗಳನ್ನು ಮೆಲುಕು ಹಾಕಿದರು. ಈ ವೇಳೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ನೂರಾರು ರೈತರು ಭಾಗವಹಿಸಿದ್ದರು.
ಮಂಡ್ಯ ಜಿಲ್ಲಾ ರೈತ ಸಂಘಕ್ಕೆ, ಮದ್ದೂರು ತಾಲೂಕು ರೈತ ಸಂಘಕ್ಕೆ, ಕೋಣಸಾಲೆ ನರಸರಾಜುರವರು, ಕೋಣಸಾಲೆ ನರಸರಾಜುರವರು, ಕೆಎಸ್ ಪುಟ್ಟಣ್ಣಯ್ಯನವರು, ವಿ ಅಶೋಕ್ ರವರು, ಕೋಣಸಾಲೆ ನರಸರಾಜ್ ಅವರು, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ, ರೈತ ಹೋರಾಟಕ್ಕೆ, ಮದ್ದೂರು ತಾಲೂಕು ರೈತ ಸಂಘಕ್ಕೆ, ರೈತ ಸಂಘದ ಹೋರಾಟಕ್ಕೆ ಕೋಣಸಾಲೆ ನರಸರಾಜ್ರವರು, ಕೋಣಸಾಲೆ ನರಸರಾಜ್ರವರು, ಮಂಡ್ಯ ಜಿಲ್ಲಾ ರೈತ ಸಂಘಕ್ಕೆ, ರೈತ ಚಳವಳಿಗೆ, ರೈತ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರ ಕೋಣಸಾಲೆ ನರಸರಾಜುರವರು, ರೈತ ಹೋರಾಟಗಾರ ಕೋಣಸಾಲೆ ನರಸರಾಜುರವರು, ರೈತ ಹೋರಾಟಗಾರ ಕೋಣಸಾಲೆ ನರಸರಾಜುರವರು, ರೈತ ಸಂಘದ ಎಲ್ಲ ಹುತಾತ್ಮರು, ರೈತ ಸಂಘದ ಎಲ್ಲ ಹುತಾತ್ಮರು, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಕೋಣಸಾಲೆ ನರಸರಾಜುರವರು, ರೈತ ಹುತಾತ್ಮ ಕೋಣಸಾಲೆ ನರಸರಾಜುರವರು, ರೈತ ಹುತಾತ್ಮರಾದ ಕೋಣಸಾಲೆ ನರಸರಾಜುರವರು, ರೈತ ಸಂಘದ ಎಲ್ಲ ರೈತ ಹುತಾತ್ಮರು, ರೈತ ಸಂಘದ ಎಲ್ಲ ಹುತಾತ್ಮರು, ಕೋಣಸಾಲೆ ರೈತ ಸಂಘದ ಘಟಕಕ್ಕೆ, ಕೋಣಸಾಲೆ ವೃತ್ತದ ರೈತ ಸಂಘದ ಘಟಕಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಮ್ಮ ಹುಟ್ಟು ಹೋರಾಟಗಾರರು, ಪ್ರಾಮಾಣಿಕರು ಆದಂಥ ಕೊಣಸಾಲೆ ನರಸರಾಜ್ರವರು ತೀರೋಗಿ ಇವತ್ತಿಗೆ 7 ವರ್ಷ ಆಯಿತು. ಯಾಕೆಂದರೆ ನಾವು ಅವರೆಲ್ಲ ಶ್ರವಣಬೆಳಗೊಳಕ್ಕೆ ಹೋಗಿದ್ದು. ನಮ್ಮ ನಾಗರಾಜ್ ಅವರು AC ಅವರಲ್ಲಿದ್ದರು. ಶ್ರವಣಬೆಳಗೊಳಕ್ಕೆ ಹೋಗಿ ಆ ಬೆಟ್ಟನ ಹತ್ತಿ ಬಂದ ಮೇಲೆ ಅವರು ಅವತ್ತೇ ಹುಷಾರು ತಪ್ಪಿದ್ರು.
ಪುಟ್ಟಣ್ಣಯ್ಯರು ನನ್ಗೆ ಯಾವಾಗಲೂ ಹೇಳ್ತಿದ್ರು, ಅವ್ರು ಬರೋದು ನನಗೆ ಗೊತ್ತಿಲ್ಲ, ನಾನು ಬರೋದು ಅವ್ರಿಗೆ ಗೊತ್ತಿಲ್ಲ, ಆದ್ರೆ ಪುಟ್ಟಣ್ಣಯ್ಯರು ಹೇಳ್ತಿದ್ರು ಮಾತ್ರ ನರಸರಾಜು ಸಾವ ಇದಕ್ಕೆ ನೀವೇ ಕಾರಣ ಅಂತ. ಅವರ ಸತ್ತ ಒಂದ 25 ದಿವಸಕ್ಕೆ ಪುಟ್ಟಣ್ಣಯ್ಯರು ತೀರೋದು. ಇದು ದುರಂತ. ನಮ್ಮ ಇಬ್ಬರು ನಾಯಕರನ್ನ ನಾವು ಕಳ್ಕೊಂಡಿರೋದು ದುರಂತ. ಇಂಥ ನಾಯಕರುಗಳು ಮತ್ತೆ ಮತ್ತೆ ಹುಟ್ಟು ಬರಲಿ ಅಂತ ರೈತ ಸಂಘದ ಪರವಾಗಿ, ಅದೇ ನಮ್ಮ ಒಳಗೇರಲ್ಲಿ ಅಶೋಕರು ಅಷ್ಟೇ ಇದು, ಅವರೆಲ್ಲ ಪುಟ್ಸಾಮಣ್ಣ ಈಗ ಈ ವರ್ಷ ತೀರೋದಂತ ನಮ್ಮ ಗೌರವ ಅಧ್ಯಕ್ಷರಾದ ಪುಟ್ಸಾಮಣ್ಣವರು ಎಲ್ಲರೂ ನಿರಂತರವಾಗಿ ಆಸೆ, ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗ್ದೇನೆ ರೈತ ಸಂಘದಲ್ಲೇ ಅವ್ರ ಜೀವನ ತೇದಿ ರೈತ ಸಂಘಕ್ಕೊಂದು ರೂಪ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮಂಡ್ಯ ಜಿಲ್ಲಾ ರೈತ ಸಂಘದ ಪರವಾಗಿ ನಮನಗಳನ್ನ ಸಲ್ಲಿಸ್ತೀನಿ.